ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕನಕಪುರ ಹತ್ರ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಂದರೆ ನಮ್ಮ ಏರಿಯಾದಿಂದ ಬಸ್ ಮಾಡಿದರು. ಸೊ ಆ ಬಸ್ಸಲ್ಲೇ ಎಲ್ಲರೂ ಹೊರಟಿದ್ವಿ. ಬಸ್ ಇಳಿದಿದ ತಕ್ಷಣ ನನಗೆ ತುಂಬ ಅಟ್ರ್ಯಾಕ್ಟ್ ಮಾಡಿದ್ದು ಅಂದರೆ ಈ ಗಿಡ, ಹೂವಿನ ಗಿಡ ಸ್ನೇಹಿತರೆ. ಈ ಪೇಪರ್ ಹೂವು ಅಂತ ಹೇಳ್ತೀವಲ್ಲ, ಅದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫುಲ್ಲು ಮರದ ತುಂಬ ಹರಡ್ಕೊಂಡ್ಬಿಟ್ಟಿತ್ತು. ಹಾಗೆಯೇ ಇಲ್ಲಿ ದೇವ್ರ ಪ್ರಸಾದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾವು ಬಂದಿರೋ ದೇವರು ಬಂದು ನೋಡಿ ಇಲ್ಲಿದೆ, ಕನಕಪುರ ಹತ್ರ ಒಂದು ಹಳ್ಳಿ ಸ್ನೇಹಿತರೆ. ನನಗೆ ಅದು ಊರ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಅಲ್ಲೇನು ಊರಿರಲಿಲ್ಲ, ಅಲ್ಲೊಂದು ಅಲ್ಲೊಂದು ಮನೆಗಳಿತ್ತು. ಹಾಗೆಯೇ ಒಂಥರ ಹಸಿರು ಮಧ್ಯದಲ್ಲಿ ಇದೊಂದು ದೇವಸ್ಥಾನ. ಇದು ಯಾವ ದೇವಸ್ಥಾನ ಅಂತಂದರೆ ಮುನೇಶ್ವರ ಸ್ವಾಮಿ ಟೆಂಪಲ್ ಅಂತೆ. ಅಂದರೆ ತುಂಬ ಕಡೆ ಇರುತ್ತೆ ಇದು ದೇವಸ್ಥಾನಗಳು. ಯಾರು ಎಲ್ಲಿಗೆ ನಡ್ಕೋತಾರೋ ಅಲ್ಲಿಗೆ ಹೋಗಿ ಪೂಜೆನ ಮಾಡ್ತಾರೆ. ಮತ್ತು ಇದು ಬಂದು ಮಟನ್ ದೇವರು. ಯಾವುದಾದ್ರು ಕುರಿ ಕೋಳಿ ಅವ್ರಿಗೇನಾಗುತ್ತೆ ಅದನ್ನು ಬಂದು ಅಲ್ಲೇ ಕಡಿದು ಮಾಡಿ ತಿಂದು ಹೋಗ್ತಾ ಇರ್ತಾರೆ. ನಮ್ಮ ಮನೆಯವರು ಸುಮಾರು ಅವ್ರ ಅಂಕಲ್ ಅವ್ರ ಜೊತೆಗೆ ಒಂದು ಐದಾರು ವರ್ಷದಿಂದ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಬಟ್ ನಾನು ಯಾವತ್ತೂ ಹೋಗಿರಲಿಲ್ಲ. ಈ ಸರಿ ತುಂಬಾ ಬಲವಂತ ಮಾಡಿದ್ರು ನಮ್ಮ ಮನೆಯವರು, ಬಲವಂತ ಮಾಡಿದ್ರು, ಒಂದು ಸರಿ ಬಾ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ನಿನಗೆ ಒಂದು ಸರಿ ಬಂದರೆ ಮತ್ತೆ ಮತ್ತೆ ಬರ್ ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಂತ ಜಾಸ್ತಿ ಫೋರ್ಸ್ ಮಾಡಿದ್ರು ಅಂತ ಹೇಳಿ ನಾನು ಈ ಸರಿ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ದೇವಸ್ಥಾನ ಇರುತ್ತೆ, ಹಾಗೆಯೇ ಅಲ್ಲಿನ ವಾತಾವರಣ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅದು ದೇವ್ರು ಮಾಡಿದ್ರಲ್ಲ ಆ ಅಂಕಲ್ ಅವರು ಕೂಡ ಇಷ್ಟು ಚೆನ್ನಾಗಿ ಪ್ರೀತಿ ತೋರಿಸಿ ಮಾತಾಡಿ ಕಳಿಸ್ತಾರೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇನ್ನೂ ಎಲ್ಲ ಅಲ್ಲಿ ಆಗಲೇ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿದ್ವಿ, ಇನ್ನೂ ಪ್ರಸಾದ ಏನೂ ಮಾಡಿರಲಿಲ್ಲ. ಸೊ ಪೂಜೆ ಮಾಡಿದ್ಮೇಲೆ ತೆಂಗಿನಕಾಯಿ ಎಲ್ಲ ಒಡೆದಿದ್ವಲ್ಲ, ಅದೆಲ್ಲ ಹಾಕಿಬಿಟ್ಟು ಎಲ್ಲ ಪ್ರಸಾದನ ಮಾಡ್ತಾಯಿದ್ರು. ಹಾಗೆ ಬೆಂಗಳೂರಿಂದ ಕೂಡ ತುಂಬಾ ಜನ ಬಂದಿದ್ದರು ಕಾರ್ಗಳಲ್ಲಿ ಎಲ್ಲ. ಅಂದರೆ ಗಂಡಸರೆಲ್ಲ ಒಂದು ದಿನಕ್ಕೆ ಮುಂಚೆನೇ ಹೋಗಿಬಿಟ್ಟಿದ್ರು. ಅಂದರೆ ಅವರೆಲ್ಲ ಶನಿವಾರ ಒಂದು ಮಧ್ಯಾಹ್ನದಂಗೆ ಇಲ್ಲಿ ಬಿಟ್ಬಿಟ್ಟಿದ್ರು. ಅಲ್ಲಿ ಹೋಗಿ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ, ಮತ್ತು ನಾವು ಹೋಗೋಷ್ಟೊತ್ತಿಗೆ ನೀವೇ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಇರ್ಬೋದು ಎಲ್ಲ ರೆಡಿ ಮಾಡಿ ಆಲ್ಮೋಸ್ಟ್ ಅಡುಗೆ ಕೂಡ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ರು. ಬೆಳಗ್ಗೆ ಹೋಗೋರಿಗೆ ಅಂದರೆ ಹೆಂಗಸ್ರಿಗೆ, ಮಕ್ಕಳು ಇವ್ರಿಗೆಲ್ಲ ಒಂದು ಬಸ್ ಮಾಡಿದರು.
ನಾವೆಲ್ಲ ಬೆಳಗ್ಗೆ ಎದ್ದು ಆರಾಮಾಗಿ ಭಾನುವಾರ ದಿನ ಬಸ್ಸಲ್ಲಿ ಹೋಗಿ ತಲುಪಿದ್ದು ಅಲ್ಲಿಗೆ. ಮತ್ತು ಇವಾಗ ಸುತ್ತ ತೋರಿಸಿದ ಜಾಗ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಫುಲ್ ಗ್ರೀನರಿ ಆಗಿತ್ತು. ಹಾಗೆ ಆ ದೇವಸ್ಥಾನದ ಮುಂದೆಗಡೆ ಒಂದು ಚಿಕ್ಕದಾಗಿ ಹಳ್ಳ ಕೂಡ ಹರಿತಾ ಇತ್ತು. ಸುತ್ತ ಬೆಟ್ಟಗಳು, ಮಧ್ಯ ದೇವಸ್ಥಾನ, ವಾತಾವರಣ ಇರ್ಬೋದು ಅಥವಾ ಅಲ್ಲಿನ ಪರಿಸರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೊನೆಯದಾಗಿ ಆಗಲೇ ಎಲ್ಲ ಅಡುಗೆ ಎಲ್ಲ ಮುಗಿಸಿ ಇಲ್ಲಿ ಕಬಾಬ್ ಹಾಕೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ರು. ಸೊ ನಾನು ಸುಮ್ಮನೆ ಹೋಗಿ ಅದೊಂದು ಕ್ಲಿಪ್ನ ಮಾತ್ರ ಮಾಡ್ಕೊಳ್ಳೋಕ್ಕಾಯ್ತು ಅಷ್ಟೇ. ನಾನು ಆಗಲೇ ಹೇಳ್ದಾಗೆ ನಾವು ಹೋಗೋಷ್ಟೊತ್ತಿಗೆ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ನಾನು ಅಷ್ಟಾಗಿ ಏನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಲಾಸ್ಟ್ ಇವರು ಕಬಾಬ್ ಪೌಡರ್ ಹಾಕಿದ್ದೀರಾ ಅಥವಾ ನೀವೇ ಕಬಾಬ್ ಪೌಡ್ರನ್ನ ರೆಡಿ ಮಾಡ್ತೀರಾ ಅಂದಿದ್ದಕ್ಕೆ ನಾವೇ ಮಾಡಿ ಹಾಕೋದು ಅಂತ ಕೂಡ ಅವರು ಹೇಳಿದರು. ಮತ್ತು ವೆಜ್ ತಿನ್ನೋರಿಗೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಫಸ್ಟು ಆಲೂ ಕಬಾಬ್ನ ಮಾಡಿ ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಟ್ಟು ಅದಾದಮೇಲೆ ಅವರು ಅದೇ ಎಣ್ಣೆಗೇ ಮಾಮೂಲಿ ಚಿಕನ್ ಕಬಾಬ್ನ ಮಾಡ್ತಾಯಿದ್ರು. ಎಲ್ಲ ಅಡುಗೆನೂ ತುಂಬ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿದ್ರು. ಬೇರೆ ಎಲ್ಲಾದರೂ ಹೋದಾಗ ನಾನು ನೋಡಿರೋ ಪ್ರಕಾರ ಈ ಥರ ಕಬಾಬ್ ಇರ್ಬೋದು, ಎರಡೆರಡು ಪೀಸ್ ಹಾಕಿ ಊಟಕ್ಕೆ ಇಡ್ತಾರೆ ಅಷ್ಟೇ. ಆದರೆ ಇಲ್ಲಂತೂ ಪ್ಲೇಟ್ಗಳಿಗೆ ಹಾಕಿ ತುಂಬಿ ತುಂಬಿ ಕೊಡ್ತಾಯಿದ್ರು, ತಿನ್ನಿ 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 ಅಂತ. ನಿಜವಾಗ್ಲೂ ನಮ್ಮ ಕೈಲಂತೂ ಅಂದರೆ ತುಂಬ ತಿನ್ನೋರಾದರೆ ಏನೋ ಅನ್ಬೋದು, ನಾವೆಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋರಿಗೆ ಹೆವಿ ಅಂತಲೇ ಅನ್ನಿಸ್ತಾಯಿತ್ತು. ಮಟನ್ ಕೂಡ ಅಷ್ಟೇ ನೋಡಿ, ಇಲ್ಲಿ ಪ್ಲೇಟ್ಗೆ ಹಾಕಿ ಬರೀ ಮಟನ್ನೇ ಪ್ಲೇಟ್ಗೆ ಹಾಕಿ ಕೊಟ್ಟು ಕಳಿಸ್ಬಿಟ್ಟಿದ್ರು, ತಿನ್ನಿ ತಿನ್ನಿ ಅಂತ. ಲಾಸ್ಟ್ಗೆ ಇಲ್ಲಿ ಊಟಕ್ಕೆ ಕೂತ್ಕೊಂಡ್ಮೇಲಂತೂ ಏನಂದರೆ ಏನೂ ತಿನ್ನೋಕ್ಕಾಗಿಲ್ಲ ನಮ್ಮ ಕೈಲಿ, ಯಾಕಂದರೆ ಹೊಟ್ಟೆ ತುಂಬ ಬರೀ ಮಟನ್ನು ಚಿಕನ್ನು ಇದನ್ನೇ ತಿಂದ್ಬಿಟ್ಟಿದ್ವಿ. ಹಾಗಾಗಿ ಊಟಕ್ಕೆ ಕೂತ್ಕೊಂಡಾಗ ನಿಜವಾಗ್ಲೂ ನಮಗೆ ಊಟ ಮಾಡೋಕ್ಕೆ ಆಗಿರಲಿಲ್ಲ, ಅಷ್ಟು ಹೊಟ್ಟೆ ತುಂಬಿಟ್ಟಿತ್ತು. ಊಟ ಮಾಡಿದ್ದಾದಮೇಲೆ ಆಮೇಲೆ ಜ್ಯೂಸ್ ಕೊಟ್ಟರು, ಬಿಂದುದು ಜೀರಾ ಹಾಕಿ ಮಾಡಿರ್ತಾರೆ ನೋಡಿ ಕೂಲ್ ಡ್ರಿಂಕ್ಸು, ಅದನ್ನು ಕೊಟ್ಟರು. ಅದನ್ನು ಒಂದೊಂದು ಕುಡೀರಿ ಬೇಗ ಜೀರ್ಣ ಆಗುತ್ತೆ ಅಂತ. ಸೊ ಅದನ್ನೆಲ್ಲ ಕುಡ್ಕೊಂಡು ಆರಾಮಾಗಿ ಒಂದು ಸರಿ ವಾಕ್ ಹೋಗಿ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ ತೆಂಗಿನ ಮರಗಳು ಜಾಸ್ತಿ ಇರ್ತಾಯಿತ್ತು. ಮತ್ತು ಈ ದೇವ್ರ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬರೋ ಅಷ್ಟೊತ್ತಿಗೆ ಸುಮಾರು ಒಂದು ಎಂಟು ಗಂಟೆ ಎಂಟೂವರೆ ಆಗಿಬಿಟ್ಟಿತ್ತು. ಸೊ ಹಂಗೆ ಮಲ್ಕೊಂಬಿಟ್ವಿ. ಮತ್ತು ಈ ಕಾಲುಗಳು ಕೂಡ ಅಷ್ಟೇ, ನಾಲ್ಕು ಕಾಲು ಅಲ್ಲಿದ್ದೇನೆ ಕುರಿದು ಅಲ್ಲೇ ಸುಟ್ಟು ನಮ್ಮ ಮನೆಯವರು ಕವರ್ಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದರು. ಅಂಕಲ್ ಏನೋ ತೊಗೊಂಡೋಗು ತೊಗೊಂಡೋಗು ಅಂತ ಏನೋ ಹೇಳಿದ್ರಂತೆ. ಸೊ ಹಾಗಾಗಿ ನಾಲ್ಕು ಕಾಲು ಅವ್ರು ಹಂಗೆ ಎತ್ತಿಟ್ಟಿದ್ರು. ಬರೋ ಅಷ್ಟೊತ್ತಿಗೆ ಆಗಲೇ ರಾತ್ರಿ ಲೇಟ್ ಆಗಿದ್ದರಿಂದ ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ಮಲ್ಕೊಂಬಿಟ್ವಿ. ನೆಕ್ಸ್ಟ್ ಡೇ ಸೋಮವಾರ ಐತಲ್ಲ, ಮತ್ತು ಸರಿ ಮಾಡೋದು ಬೇಡ ಅಂತಂದೇಳಿ ಸುಮ್ಮನೆ ಆದ್ವಿ. ಆದರೆ ನೆಕ್ಸ್ಟ್ ಡೇ ಮಂಗಳವಾರ ದಿನ ಕಾಲು ಸೂಪ್ ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಲು ಸೂಪ್ಗೆ ಅಂತ ಇಲ್ಲಿ ನಾನು ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಕಾಳುಮೆಣಸು, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೋಬೇಕು.
ಚೆನ್ನಾಗಿ ಅದು ಹಸಿ ವಾಸನೆ ಹೋಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರಬೇಕು. ಅಲ್ಲಿವರೆಗೂ ಈ ಮಸಾಲೆನೇ ಎಲ್ಲ ಹುರ್ಕೋಬೇಕಾಗತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಹುರ್ಕೋಬೋದು, ಇಲ್ದಿದ್ರೆ ಹುರ್ಕೊಂಡಿರನೂ ಇರ್ಬೋದು. ಸ್ವಲ್ಪ ನಾನು ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿ ಇದರೊಳಗೆ ಹುರ್ಕೊಳ್ಳೋದಕ್ಕೆ ಹಾಕ್ಕೊಂಡೆ. ಫಸ್ಟ್ ನಾಲ್ಕು ಹಾಕಿದೆ, ನಾಲ್ಕು ಯಾಕೋ ಖಾರ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಒಂದು ತಕ್ಕೊಂಬಿಟ್ಟೆ. ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಈಗ ನೋಡಿ ಕಂಪ್ಲೀಟಾಗಿ ಹುರ್ಕೊಂಡಿದ್ದಾಯಿತು. ಹಾಗೆಯೇ ತಣ್ಣಗೂ ಕೂಡ ಆಗಿತ್ತು. ಈಗ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫಸ್ಟು ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ತುಂಬಾ ಮುಖ್ಯ ಸ್ನೇಹಿತರೆ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಈಗ ಈ ಮಸಾಲನ ನೋಡಿ ರುಬ್ಕೊಂಡಿದ್ದಾಯಿತು, ಕಾಣಿಸ್ತಾ ಇದೆ ಅಲ್ವ, ತರಿ ತರಿಯಾಗಿದೆ. ಈಗ ಇದಕ್ಕೇ ಏನು ಮಾಡ್ತೀನಿ ಅಂದರೆ ನಾನು ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಒಂದು ಮೂರು ಚಿಕ್ಕ ಚಿಕ್ಕದು ಸೈಜು ಶುಂಠಿನ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಂದರೆ ನಾವು ಮಾಮೂಲಿ ಸಾಂಬಾರ್ಗೆ ಹಾಕೋದಕ್ಕಿಂತ ಕಮ್ಮಿ ಕಮ್ಮಿ ಕ್ವಾಂಟಿಟೀಲಿ ಇದನ್ನೆಲ್ಲ ನಾವು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಸೂಪ್ ಅಂದ್ರೇ ನಮಗೆ ಸ್ವಲ್ಪ ತೆಳ್ಳಗೆ ಇರಬೇಕಾಗುತ್ತೆ. ನಾವು ತುಂಬ ಮಸಾಲೆ ಎಲ್ಲ ಹಾಕಿದ್ರೆ ಅದು ಗಟ್ಟಿ ಬಂದುಬಿಡುತ್ತೆ, ಹಾಗೆ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಮಸಾಲೆನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ರುಬ್ಕೋಬೇಕಾಗತ್ತೆ. ಈಗ ನೋಡಿ ನೀರು ಸೇರಿಸಿ ರುಬ್ಕೊಂಡಿದ್ದಾಯಿತು. ನೋಡಿ ಗ್ರೀನಾಗಿ ಎಷ್ಟು ಚೆನ್ನಾಗಿ ಮಸಾಲೆ ರುಬ್ಕೊಂಡಿದ್ದೀವಲ್ವ. ಈಗ ಒಂದು ಕುಕ್ಕರ್ನ ಬಿಸಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ತೀರಾ ಅಂದರೆ ತೀರಾ ಕಮ್ಮಿ ಹಾಕ್ಕೋಬೇಕು ಇದಕ್ಕೆ, ಯಾಕಂದರೆ ಆ ಕುರಿ ಕಾಲುಗಳಲ್ಲೇ ನಮಗೆ ತುಂಬ ಎಣ್ಣೆ ಅಂಶ ಇರುತ್ತೆ. ಕುಕ್ಕರ್ ವಿಜಿಲ್ ಆಗಿದ್ದಾದಮೇಲೆ ಅದೆಲ್ಲ ಅದರಲ್ಲಿ ಬಿಟ್ಕೊಂಡಿರುತ್ತೆ. ಹಾಗಾಗಿ ನಾವು ಎಣ್ಣೆನ ಸ್ವಲ್ಪ ಹಾಕೋಬೇಕು. ಇಲ್ಲಿ ನಾನು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೆ ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇಲ್ಲಿ ನಾನು ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊ ಬೇಗ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆರಡನ್ನು ಸೇರಿಸಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಟೊಮೆಟೊ ಆದಷ್ಟು ಬೇಗ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಕ್ಕೊಂಡಿದ್ದು. ಈಗ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸಾಫ್ಟ್ ಆಗಿದ್ದಾಯಿತು. ಅದಾದಮೇಲೆ ಅಲ್ಲಿ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಕುರಿ ಕಾಲುಗಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ನೇಹಿತರೆ, ಇದು ಕಾಲು ಸುಟ್ಟಿದ್ರಲ್ವ, ಆವಾಗ ತುಂಬಾ ಕಪ್ಪುಗಿತ್ತು. ಸೊ ನಾವು ಅದನ್ನೆಲ್ಲ ಚಾಕು ತೊಗೊಂಡು ಎರೆದ್ಬಿಟ್ಟು ಎಲ್ಲ ಈ ರೀತಿ ಕಲರ್ ಚೇಂಜ್ ಆಗೋ ಥರ ಮಾಡ್ಕೊಂಡಿದ್ದು. ಅದು ಅಲ್ಲದೆ ಒಲೆಯಲ್ಲಿ ಸುಟ್ಟಿದ್ರಿಂದ ಇನ್ನೂ ಜಾಸ್ತಿ ಕಪ್ಪಾಗಿಬಿಟ್ಟಿತ್ತು ಅದು. ಹಾಗಾಗಿ ಈ ಥರ ನಾವು ಮನೆಗೆ ತಂದಮೇಲೆ ತುಂಬ ಕ್ಲೀನಾಗಿ ತೊಳೆದು ಹಾಕ್ಕೊಂಡಿದ್ದಾಯಿತು. ಮತ್ತು ಒಗ್ಗರಣೆಯಲ್ಲಿ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾವೇನು ಮಸಾಲೆ ಎಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಆ ಮಸಾಲೆನೆಲ್ಲ ಇವಾಗ ಈ ಒಗ್ಗರಣೆಗೆ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಬಿಟ್ಟು ಅದರ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಾವು ಯಾವಾಗಾದರೂ ಸರಿ ಈ ಥರ ಕುರಿ ಕಾಲಿರ್ಬೋದು ಅಥವಾ ಮೇಕೆ ಕಾಲು ಯಾವುದೇ ಇರ್ಬೋದು ತಿನ್ನೋದ್ರಿಂದ ನಮ್ಮ ಮೂಳೆಗಳು ತುಂಬ ಬಲವಾಗಿ ಇರುತ್ತೆ. ಮತ್ತು ಸೊಂಟ ನೋವು, ಮೂಳೆ ನೋವು ಇದೆಲ್ಲ ಜಾಸ್ತಿ ಬರಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಯಾವಾಗಾದರೂ ಸಿಕ್ಕಿದ್ರೆ ಒಂದೊಂದು ಸಾರಿ ಈ ಥರ ಸೂಪ್ಗಳನ್ನ ಮಾಡಿಕೊಂಡು ಕುಡಿತಾಯಿರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನೋಡಿ, ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೋಬೇಕು. ಅಂದರೆ ಸೂಪ್ ಅಂತ ಅಂದಮೇಲೆ ಅದು ಸ್ವಲ್ಪ ನೀರು ಟೈಪೇ ಇರಬೇಕಲ್ವ, ಅಂದರೆ ತೆಳ್ಳಗಿರಬೇಕು. ಸೊ ಹಾಗಾಗಿ ನೀರನ್ನು ನಾವು ಇಲ್ಲಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು. ಈಗ ಇದೆಲ್ಲದನ್ನು ಹಾಕಿದ್ದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನೀವೇನಾದರೂ ಸ್ವಲ್ಪ ಗರಂ ಮಸಾಲ ಏನಾದರೂ ಬೇಕು ಅಂದರೆ ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗರಂ ಮಸಾಲ ಎಲ್ಲ ಏನೂ ಯೂಸ್ ಮಾಡ್ಕೊಂಡಿಲ್ಲ. ತುಂಬ ಮಸಾಲೆ ಆದ್ರೂ ಸೂಪ್ಗಳು ಅಷ್ಟು ಟೇಸ್ಟ್ ಬರೋದಿಲ್ಲ ಸ್ನೇಹಿತರೆ. ಸೊ ಹಂಗಾಗಿ ಸಿಂಪಲ್ಲಾಗಿ ನಾವು ಮಸಾಲೆನ ಹಾಕ್ಕೋಬೇಕಾಗುತ್ತೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಲ್ಲಿ ನಾನು ಒಂದು ಏಳರಿಂದ ಎಂಟು ವಿಷಲ್ನ ಹಾಕಿಸ್ಕೋತೀನಿ. ಸ್ವಲ್ಪ ನೀವು ನೋಡ್ಕೊಳ್ಳಿ, ಕುರಿ ಒಂದು ಸ್ವಲ್ಪ ಎಳೆದಿದ್ದರೆ ಸ್ವಲ್ಪ ವಿಷಿಲ್ನ ಕಡಿಮೆ ಮಾಡ್ಕೋಬೋದು, ಇಲ್ಲ ಚೆನ್ನಾಗಿ ಬಲ್ತಿದ್ರೆ ವಿಷಿಲ್ನ ಸ್ವಲ್ಪ ನಾವು ಜಾಸ್ತಿ ಕೂಗಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ತಗೊಂಡಿರೋಂಥ ಕುರಿ ಕಾಲುಗಳು ಸ್ವಲ್ಪ ಕುರಿ ಬಲ್ತಿತ್ತಂತೆ. ಸೊ ಹಾಗಾಗಿ ನಾನೊಂದು ಎಂಟರಿಂದ ಹತ್ತು ವಿಷಿಲ್ನ ಹಾಕಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟೊಂದು ನೀರು ಹಾಕಿದ್ದೆ ಅಲ್ವಾ, ಎಲ್ಲದನ್ನು ಹಿಂಗ್ಕೊಂಡಿದೆ. ನೀರೆಲ್ಲ ಹಿಂಗ್ಕೊಂಡು ಸೂಪ್ ಸ್ವಲ್ಪನೇ ಇತ್ತು. ಸೊ ಹಾಗಾಗಿ ನಾನು ಅದಾದಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಕೊಂಡೆ. ಯಾಕಂದರೆ ನೀರೆಲ್ಲ ಹಿಂಗ್ಕೊಂಡು ಅದು ಮಸಾಲೆ ಕೂಡ ಸ್ವಲ್ಪ ಗಟ್ಟಿ ಆದಂಗಿತ್ತು. ಗಟ್ಟಿ ಇರಬಾರ್ದು ಸೂಪ್, ಯಾವಾಗಲೂ ತೆಳ್ಳಗಿರಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಕೊಂಡೆ. ಮಟನ್ ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂದರೆ ನೋಡಿ, ಎಲ್ಲ ಬಿಟ್ಕೊಂಡಿದೆ ಮೂಳೆಯಿಂದ, ಅಷ್ಟು ಚೆನ್ನಾಗಿ ಬೆಂದಿತ್ತು. ಮತ್ತು ಕುಡಿಯೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ.
ಸ್ವಲ್ಪ ಸುಟ್ಟು ವಾಸನೆ ಇತ್ತು ಅಂತಲೇ ಹೇಳ್ಬೋದು. ಕಾಳುಗಳೆಲ್ಲ ಸುಟ್ಟಿರ್ತೀವಲ್ಲ, ಅದ್ರ ಸ್ಮೆಲ್ಲು ಕೂಡ ಇತ್ತು. ಈ ಥರ ಸುಟ್ಟಿರೋ ವಾಸನೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಆದರೆ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರನಾದರೂ ಇಷ್ಟ ಆಗಿಲ್ಲ ಅಂದರೂ ಸ್ವಲ್ಪನಾದರೂ ಕುಡೀರಿ, ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.